ನೀವು ಬೇಜಾರಾಗಿದಿರಾ ಸ್ನೇಹಿತರು ಬೇರೆ ರಾಜೀನಾಮೆ ಕೊಟ್ಟಿದ್ದಾರೆ ನೋಡಿ ನೀವು ಬೇಜಾರಾಗಿದಿರಾ ಅಂತ ಒಂದು ಇದೆ ನೀವು ಬೇಜಾರಾಗಿದಿರಾ ಸ್ವಲ್ಪ ಸಪ್ಪಗಿದಿರಾ ಯಾಕೆ ಬೇಸರ ಇಲ್ಲಪ್ಪ ಅಲ್ಲ ನಿಮ್ ಸ್ನೇಹಿತರು ಸರ್ ತಿಶ್ ರೆಡ್ಡಿ ಅಣ್ಣ ನನಗೆ ಯಾವالو ಬೇಸರ ಆಗೋದಿಲ್ಲ ಪಾಪ ರಾಜಣ್ಣ ಅವರು ಬೇರೆ ಡಿಸ್ಮಿಸ್ ಮಾಡ್ಬಿಟ್ಟಿದ್ದಾರೆ ಅದಕ್ಕೆ ನೀವು ಸ್ವಲ್ಪ ನೆನ್ನೆ ಮುಖದಲ್ಲಿ ಕಾಡೆ ಯಾವಾಗಲೂ ಕೂಡ ಸಮಚಿತ್ತದಿಂದ ಇರಬೇಕು ಅಲ್ವಾ ಸರ್ ಸದೇಶ್ವರಾಜ್ ಸನ್ಮಾನೇ ಅಧ್ಯಕ್ಷರೇ ನಾನು ಯಾಕೆ ಹೇಳಿದೆ ಅಂತ ಹೇಳಿದ್ರೆ ನಿಮ್ಮ ಒಳ್ಳೆಯದಕ್ಕೆ ನಾನು ಹೇಳಿದ್ದು ನಿಮ್ಮ ಒಳ್ಳೆ ಒಂದೇ ಅಂಶ ನಿಮ್ಮ ಒಳ್ಳೆಯದಕ್ಕೆ ನಾನು ಹೇಳಿದ್ದು ನೀವು ನನ್ನ ನೀವು ನನಗೆ ಎಷ್ಟೇ ಬೈದ್ರು ಅದನ್ನು ವರ ಅಂತ ನಾವು ತಿಳ್ಕೊತೀನಿ ಯಾಕಂದರೆ ನಾವು ಕಲಿಯುವಂಥವ್ರು ನೀವು ನನ್ನ ಈ ಸೀಟಲ್ಲಿ ಎರಡು ಬಾರಿ ಕೂತಿದ್ದೀರಾ ನಾನು ಇನ್ನೂ ಈಗ ಬಂದಿರೋದು ನಾನು ಅದರಿಂದ ನಾನು ಅಂಥದ್ದು ಇನ್ನೂ ಭಾಳ ಇದೆ ಭಾಳ ಕಲಿಬೇಕು ಇನ್ನು ನಾನು ಸ್ಟಾರ್ಟಿಂಗಲ್ಲಿ ಸ್ಟೆಪ್ಸ್ ಅಲ್ಲೇ ಇದ್ದೀನಿ ಇನ್ನೂ ಸ್ಟಾರ್ಟಿಂಗ್ ಸ್ಟೆಪ್ ಅಲ್ಲಿ ಎಲ್ಲರೂ ಕಲಿಯೋದು ಯಾರು ಬೃಹಸ್ಪತಿ ಅಲ್ಲ ಹ್ಮ್ ಸಾಯವರೆಗೂ ಇರೋದು ಇರದು ಗೊತ್ತಾಯ್ತಾ ಯಾರು ಬೃಹಸ್ಪತಿಗಳಲ್ಲ ನಾನು ಯಾಕೆ ಈ ಮಾತು ಹೇಳಿದೆ ಅಂದರೆ ಹಿಂದೆ ನೀವು ಆಡಿದ್ದೇ ಮಾತು ನೀವು ಹೇಳಿದ್ದೇ ಭೇದವಾಕ್ಯ ನಡೆದಿದ್ದೇ ದಾರಿ ಸಿದ್ದರಾಮಯ್ಯನವ್ರು ನಡೆದಿದ್ದೇ ದಾರಿ ಅಲ್ಲ ಅವಾಗ ನೀವು ಸಿಂಗಲ್ಲು ಒಬ್ಬರೇ ಇದ್ರಿ ನೀವು ಈಗ ಇಬ್ಬರಾಗಿ ಹೋಗದ್ರಿ ಅಷ್ಟೇ ನಾ ನಾನು ಅದನ್ನು ತಪ್ಪು ಅಂತಲೂ ಹೇಳಲ್ಲ ಈಗ ರಾಜಣ್ಣ ವಿಚಾರ ಆಯಿತು ನಿಮ್ಮ ಬಲಗೈ ಬಂಟ ಅವರು ನಿಮ್ಮ ಮೌತ್ ಪೀಸ್ ಅವರು ಹೋದರು ಬೇ ಆ ಟೈಮ್ ಆಗಿದ್ದರೆ ನಿಮ್ಮ ಹತ್ತಿರಕ್ಕೂ ಯಾರು ಸಿದ್ದರಾಮಯ್ಯವರೇ ಅವ್ರು ತೆಗೀರಿ ಅಂತ ಯಾರು ಹೇಳೋ ಧೈರ್ಯ ಇರಲಿಲ್ಲ ಯಾರಿಗೂ ಹೇಳೋ ಧೈರ್ಯ ಇರಲಿಲ್ಲ ಬಿಡಿ ಅದು ಬೇರೆ ಬೇರೆ ಅದು ನಾನು ಪೊಲಿಟಿಕಲ್ಲಾಗಿ ಹೋಗೋಲ್ಲ ಅಲ್ಲಿಗೆ ನಿಲ್ಲಿಸ್ತೀನಿ ಅದು ಸರಿ ಇಲ್ಲ ಅದು ಬೇಡ ಅಲ್ಲಿಗೆ ಮುಗಿದೋಗ್ಲಿಕ್ಕೆ ಹಾಂ ಟೀಮ್ ಬಿಡಿ